Hi friends, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್ ನನ್ನ ಮದುವೆ ವಿಡಿಯೋವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ಮದುವೆ ಆದಂಥ ಚೌಟ್ರಿಯನ್ನು ನಾನು ಇವತ್ತು ಫಸ್ಟು ಎಂಟ್ರೆನ್ಸಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗೆಯೇ ನಾನು ತುಂಬ ದಿನ ಆಯಿತು ಬಳೆಶಾಸ್ತ್ರದ ಮತ್ತು ಚೌಟ್ರಿಗೆ ಎಂಟ್ರಿ ಕೊಡೋ ಅಂಥ ಒಂದು ವೀಡಿಯೋಸ್ಗಳನ್ನು ಹಾಕಿ ತುಂಬ ದಿನ ಆಯಿತು, ಇನ್ನೂ ಮದುವೆದು ಅಪ್ಲೋಡ್ ಮಾಡಿರಲಿಲ್ಲ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಯಾರಾದರೂ ಕಮೆಂಟ್ ಮಾಡ್ತೀರಾ, ಕೇಳ್ತೀರಾ ನಮ್ಮ ಮದುವೆ ವೀಡಿಯೋನ ಅಂತ. ಸೊ ಅದೇ ರೀತಿ ನನಗೆ ಕಮೆಂಟ್ ಮಾಡಿ ಕೇಳಿದ್ರು ಮದುವೆ ವಿಡಿಯೋ ಹಾಕಿ ಅಂತ. ಸೊ ತುಂಬ ಖುಷಿಯಾಯಿತು ಅವ್ರ ಕಮೆಂಟಿಂದ. ಬಂದಿದ್ದು ಒಂದೇ ಕಮೆಂಟು, ಬಟ್ ಆದರೆ ಸಾವಿರ ಕಮೆಂಟು ನೋಡಿದೆ ಅನ್ನೋಷ್ಟು ಖುಷಿ ಆಯಿತು ನನಗೆ. ಹಾಗಾಗಿ ಇವತ್ತು ನಾನು ಮದುವೆ ವಿಡಿಯೋವನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ಚಿಕ್ಕರಸಿನಕೆರೆ ದೇವಸ್ಥಾನ ಚೌಟ್ರಿ ಗೊತ್ತಿರ್ಬೋದು ನಿಮಗೆ. ಯಾರೆಲ್ಲ ಮಳವಳ್ಳಿ, ಮದ್ದೂರು, ಮಂಡ್ಯ ಎಲ್ಲ ಇರ್ತಾರೋ ಅಂಥವರಿಗೆ ಗೊತ್ತಿರುತ್ತೆ. ಚಿಕ್ಕರಸಿನಕೆರೆಯಲ್ಲೇ ನಮ್ಮ ಮದುವೆ ಆಗಿದ್ದಂಥದ್ದು. ಸೊ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದು ಬಂದುಬಿಟ್ಟು ಈ ರೀತಿ ಇದೆ ಎಂಟ್ರೆನ್ಸು. ಸೊ ಆ ಒಂದು ಚೌಟ್ರಿ ಫಸ್ಟು ತೋರಿಸ್ತಾ ಇದ್ದಾರೆ. ಸೊ ಇದಾದಮೇಲೆ ನೆಕ್ಸ್ಟು ಒಂದು ಶಾಸ್ತ್ರಗಳು ನಡೆಯುವಂಥದ್ದು. ಇದನ್ನು ಎಂಟ್ರೆನ್ಸ್ ತೋರಿಸ್ತಾ ಇರುವಂಥದ್ದು, ಚೌಟ್ರಿ ಮುಂದೆಗಡೆ ಇರುವಂಥದ್ದು ಇದು. ಹಾಗೆ ನೆಕ್ಸ್ಟು ದೇವಸ್ಥಾನ ಕೂಡ ತೋರಿಸ್ತಾರೆ. ತುಂಬ ಫೇಮಸ್ ದೇವಸ್ಥಾನ ಇದು, ನೋಡ್ತಾ ಇರ್ಬೋದು. ಚಿಕ್ಕರಸಿನಕೆರೆ ದೇವಸ್ಥಾನ, ಚಿಕ್ಕರಸಿನಕೆರೆ ದೇವಸ್ಥಾನ ಅಂತಲೇ ಫೇಮಸ್ ಆಗಿದೆ. ಫ್ರೆಂಡ್ಸ್, ಇವಾಗ ಫಸ್ಟ್ ಬಂದುಬಿಟ್ಟು ಮದುವೆಲಿ ಫಸ್ಟು ಶಾಸ್ತ್ರ ಅಂದರೆ ಬೆಳಿಗ್ಗೆ ಹೊತ್ತು ಗಂಗೆ ಪೂಜೆ ನಡೆಯುತ್ತೆ. ಸೊ ಗಂಗೆ ಪೂಜೆ ಆದಮೇಲೆ ಒಡಟುನ ಗಡಿಗೆ ಹಿಡಿತಾರೆ, ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸೊ ನಮ್ಮ ಕಡೆ ಎಲ್ಲ ಬಂದುಬಿಟ್ಟು ಈ ರೀತಿ ಗಂಗೆ ಪೂಜೆಯನ್ನು ಫಸ್ಟು ಮಾಡ್ಕೊಂಬಿಡ್ತಾರೆ. ಆ ನಂತರ ಬಂದುಬಿಟ್ಟು ಗ ಒಡಟುನ ಗಡಿಗೆ ಹಿಡಿಯುವಂಥದ್ದು. ಮದುವೆ ಹುಡುಗನ್ನ ಅಣ್ಣ, ತಮ್ಮ, ತಂಗಿ ಈ ರೀತಿ ಬಂದು ಒಡಟುನ ಗಡಿಗೆ ಹಿಡಿತಾರೆ. ಮದುವೆ ಹುಡುಗ ಮತ್ತು ಮದುವೆ ಹುಡುಗಿ ಇವರಿಬ್ಬರ ಅಣ್ಣ ತಂಗಿ ಮತ್ತು ಅಕ್ಕ ತಂಗಿ ಈ ಥರ ತಮ್ಮ ಈ ಥರ ಇರೋರು ಬಂದು ಒಡಟುನ ಗಡಿಗೆಯನ್ನು ಹಿಡಿತಾರೆ. ಸೊ ಅದು ಕೂಡ ಒಂದು ಶಾಸ್ತ್ರ. ಇವಾಗ ಆ ಒಂದು ಶಾಸ್ತ್ರಕ್ಕೆ ಎಲ್ಲ ಏನೇನು ಬೇಕು ಎಲ್ಲ ಮಾಡ್ತಾ ಇದ್ದಾರೆ. ಫಸ್ಟು ಗಂಗೆಯನ್ನು ತಗೊಂಬಂದು ನೀರನ್ನು ಇಟ್ಟು ಅದಕ್ಕೆ ಎಲ್ಲವನ್ನು ಪೂಜೆಯನ್ನು ಮಾಡಿನೇ ಆ ನಂತರ ಮುಂದುವರಿಯುವಂಥದ್ದು. ಸೊ ಹೊಂಬಾಳೆ ಕೂಡ ಮುಖ್ಯ ಇದರಲ್ಲಿ. ಈ ಒಂದು ಪೂಜೆಗೆ ಹೊಂಬಾಳೆ ಕೂಡ ತರಿಸ್ತಾರೆ, ಹೊಂಬಾಳೆ ಕೂಡ ಇಡ್ತಾರೆ. ಸೊ ಇದೇ ರೀತಿ ಎಲ್ಲ ಒಂದು ಶಾಸ್ತ್ರಗಳು ಕೂಡ ಮಿಸ್ ಆಗಲಿಲ್ಲ ನನ್ನ ಒಂದು ಮದುವೆಯಲ್ಲಿ, ಎಲ್ಲ ಶಾಸ್ತ್ರಗಳು ಕೂಡ ನಡೆದಿದೆ. ಸೊ ಅಲ್ಲಿ ಇವ್ರು ಬಂದುಬಿಟ್ಟು ನಮ್ಮ ಅತ್ತಿಗೆ ಮತ್ತು ನಮ್ಮಪ್ಪ ಮತ್ತು ನಮ್ಮ ದೊಡ್ಡಪ್ಪ, ನಮ್ಮ ಮನೆಯವ್ರ ಕಡೆಯವರು ಮತ್ತು ನಮ್ಮ ಅಜ್ಜಿ ನೋಡಿ ಅವರು ಕೂಡ ಪದ ಹೇಳ್ತಾ ಇದ್ದಾರೆ. ಇವಾಗ ಟೈಮಲ್ಲಿ ಪದ ಹೇಳ್ತಾರೆ ಊರುಗಳ ಕಡೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ಮದುವೆದು ವೀಡಿಯೋ ಕ್ಯಾಸೆಟ್ ಮಾಡಿಸಿದ್ರಿಂದ ಒಂದು ನಮಗೆ ರಿಯಲ್ ವಾಯ್ಸು ಮತ್ತು ಏನು ಪದಗಳು ಆಡಿದ್ರು ಅದೆಲ್ಲ ನಮಗೆ ಸಿಗಲಿಲ್ಲ. ಬಟ್ ಆದರೆ ನಮ್ಮ ಅಜ್ಜಿ ಅವರೆಲ್ಲರೂ ಕೂಡ ಪದ ಆಡ್ತಾರೆ. ನನ್ನ ಎಲ್ಲ ಶಾಸ್ತ್ರಕ್ಕೂ ಈ ಒಂದು ಗಂಗೆ ಪೂಜೆ ಆಗಿರ್ಬೋದು, ನೆಕ್ಸ್ಟು ಏನೇನು ಶಾಸ್ತ್ರಗಳು ಮಾಡ್ತಾರಲ್ಲ ಅದಕ್ಕೆಲ್ಲದಕ್ಕೂ ಪದ ಆಡಿದರು. ಮತ್ತು ಮನೇಲೂ ಅಷ್ಟೇ ಕರ್ಕೊಂಬರ್ಬೇಕಾದ್ರೆ ಅರ್ಶಿನ ಶಾಸ್ತ್ರ ಮಾಡ್ತಾರೆ ನೋಡಿ, ನೀರು ಇದ್ಬಿಟ್ಟು ಕರ್ಕೊಂಬರ್ತಾರಲ್ಲ, ಅದಕ್ಕೂ ಕೂಡ ಅವರು ಪದ ಆಡಿದರು. ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಆಲ್ರೆಡಿ ನಮ್ಮ ಅಜ್ಜಿ ಹಾಡಿರೋ ಪದಗಳೆಲ್ಲ ದೂರಿ ದೂರಿ ಪದಗಳೆಲ್ಲ ಹಾಕಿದ್ದೀನಿ, ನಿಮಗೆ ಗೊತ್ತಿರುತ್ತೆ. ಸೊ ಅವರೇನೆ ಪದ ಆಡೋವಂಥದ್ದು. ಸೊ ಇವಾಗ ಪೂಜೆ ಮಾಡಿದವರು ನಮ್ಮ ಅಣ್ಣ, ಅಂದರೆ ನಮ್ಮಪ್ಪನ ಅಂದರೆ ಅಣ್ಣನ ಮಗ, ದೊಡ್ಡಪ್ಪನ ಮಗ ಆಗಬೇಕು. ಸೊ ನೋಡಿ ಇಂಥವ್ರು ದೊಡ್ಡಪ್ಪನ ಮಗ ಆಗಿರ್ಬೋದು, ಅಕ್ಕ ತಮ್ಮ ಆಗಿರ್ಬೋದು, ಈ ಥರದವರು ಒಡಹುಟ್ಟಿನ ಗಡಿಗೆಯನ್ನು ಹಿಡಿತಾರೆ. ಸೊ ಇವಾಗ ನಮ್ಮಪ್ಪ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ನಮ್ಮಮ್ಮ ಕೂಡ ಪೂಜೆ ಮಾಡ್ತಾರೆ. ಇವಾಗ ಅವರು ನಮ್ಮಮ್ಮ ಅವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬಂದುಬಿಟ್ಟು ಅಂದರೆ ಇವ್ರು ಬಂದು ಬ್ಲೂ ಕಲರ್ ಸ್ಯಾರಿ ಇದ್ದಾರಲ್ಲ, ಎಲ್ಲ ಫುಲ್ಲು ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅವ್ರು ಬಂದು ನಮ್ಮ ಮಾವನ ಊರಿನ ಕಡೆಯವರು, ಪಕ್ಕದ ಮನೆಯವರು. ಸೊ ಯಾರು ಇಂಥ ಮದುವೆಗಳಲ್ಲಿ ಏನಂದರೆ ಯಾರು ಏನು ಗೊತ್ತಿರುತ್ತೆ, ಗೊತ್ತಿರೋರನ್ನ ಮುಂದೆ ಬಿಡ್ತಾರೆ, ಅವರೇ ಎಲ್ಲ ಕೂಡ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಎಲ್ಲವೂ ಕೂಡ ಚೆನ್ನಾಗಾಗಲಿ, ಸಂಪ್ರದಾಯದ ಪ್ರಕಾರ ಏನೂ ಕೂಡ ಏನೂ ಕೂಡ ತೊಂದರೆ ಆಗದಿರಂಗೆ ಆಗಲಿ ಅಂತ ಹೇಳ್ಬಿಟ್ಟು ಗೊತ್ತಿರೋರನ್ನ ಮುಂದೆ ಬಿಟ್ಟು ಅವ್ರನ್ನ ಅವ್ರ ಕೈಲಿ ಮಾಡಿಸೋ ಅಂಥದ್ದಾಗಿರುತ್ತೆ. ಸೊ ಎಲ್ಲರೂ ಕೂಡ ಗಂಗಾದೇವಿಗೆ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಗಂಗೆ ಪೂಜೆಯನ್ನು ಮಾಡ್ಕೊತಾ ಇದ್ದಾರೆ. ಸೊ ಇವಾಗ ಅಂದರೆ ನಮ್ಮ ಮನೆಯವ್ರ ಕಡೆಯವರು ಮತ್ತು ನಮ್ಮ ಕಡೆಯವರು ಇಬ್ಬರು, ಹುಡುಗನ ಕಡೆಯವರು ಮತ್ತು ಹುಡುಗಿ ಕಡೆಯವರು ಇಬ್ಬರು ಕೂಡ ಸೇರಿದ್ದಾರೆ ಇಲ್ಲಿ. ಇಬ್ಬರು ಕೂಡ ಸೇರಿ ಈ ಪೂಜೆಯನ್ನು ಮಾಡಿ ಆನಂತರ ಮುಂದುವರಿಯುವಂಥದ್ದು ಇದೇ ಫಸ್ಟ್ ಪೂಜೆ. ಮತ್ತು ಇಲ್ಲಿ ಸ್ಕೈ ಬ್ಲೂ ಕಲರ್ ಸ್ಯಾರಿ ನಿಂತಿರೋರು ಬಂದು ಅಗಸರು, ಇವು ನಮ್ಮ ಕಡೆ ಬಂದುಬಿಟ್ಟು ಅಗಸ್ರು ಕೂಡ ಕರೆಸ್ತಾರೆ. ಸೊ ಅವರೇ ನೆಕ್ಸ್ಟು ಲಾಸ್ಟಲ್ಲಿ ಪಂಜಿಂದ ಬೆಳಗ್ತಾರೆ, ಪಂಜಿಂದ ಆರತಿ ಮಾಡ್ತಾರೆ. ಸೊ ನನಗಷ್ಟು ಗೊತ್ತಿಲ್ಲ, ಬಟ್ ಆದರೆ ನಾನು ನೋಡಿರೋ ಪ್ರಕಾರ ನಮ್ಮ ಕಡೆ ಎಲ್ಲರೂ ಕೂಡ ಈ ಥರ ಅಗಸ್ರನ್ನ ಕರೆಸ್ತಾರೆ. ಈ ರೀತಿ ಬುಟ್ಟಿ ಅದೆಲ್ಲ ಕರಿಯ ತೊಗೊಂಬರೋ ಅಂಥದ್ದೆಲ್ಲ ಅವರೇನೆ. ಮತ್ತು ಲಾಸ್ಟಲ್ಲಿ ಪಂಜಿಂದ ಕೂಡ ಅವರು ಪೂಜೆ ಮಾಡ್ತಾರೆ. ಮತ್ತು ಇದರಲ್ಲಿ ಬಿಜಿನ್ಗೆ ಪುಟ್ಟಿ ಅಂತ ಅಲ್ಲಿ ಇಟ್ಟಿದ್ದಾರಲ್ಲ ನೋಡಿರಿ, ಸೈಡಲ್ಲಿ ಅಲ್ಲಿ ಇಟ್ಟಿದ್ದಾರೆ ಬಿಜಿನ್ಗೆ ಪುಟ್ಟಿ ಅಂತ, ಅದನ್ನು ನಮಗೆ ಕೊಟ್ಟು ಕಳಿಸ್ತಾರೆ. ಇವಾಗೂ ಕೂಡ ನಮ್ಮ ಮನೇಲಿ ಇದೆ ಅದು. ನಾನು ಹಣ್ಣು ಗಿಣ್ಣು ಏನಾದರೂ ತೊಗೊಂಬಂದರೆ ಹಣ್ಣುಗಳಿದ್ದಿದ್ದನ್ನ ಆ ಬುಟ್ಟಿಲಿ ಹಾಕಿ ಎತ್ತಿಡ್ತೀನಿ. ಹಣ್ಣಿಡೋದಕ್ಕೂ ಕೂಡ ಚೆನ್ನಾಗಿದೆ ಅದು ಬುಟ್ಟಿ. ಸೊ ಇದು ಏನು ಅಂದರೆ ಒಂಥರ ಶಾಸ್ತ್ರ ಅದು, ನಾವು ಬುಟ್ಟಿಯವರು, ನಾವು ಬಿಜಿನ್ಗೆ ಪುಟ್ಟಿಯವರು ಅಂತ ಅಂದ್ಬಿಟ್ಟು ಆ ಒಂದು ಬುಟ್ಟಿಯನ್ನು ಕೊಡುವಂಥದ್ದು. ಸೊ ನಾನು ಮದುವೆ ಆಗಿದ ನಂತರ ಏನು ಕಜ್ಜಾಯದ ಬುತ್ತಿ ಎಲ್ಲ ಕೊಡ್ತಾರೆ, ಆಮೇಲೆ ಮನೆಗೆ ಕಳಿಸ್ತಾರಲ್ಲ, ಆವಾಗ ಆ ಬುಟ್ಟಿ ಕೂಡ ನಮ್ಮ ಜೊತೆ ಬರುತ್ತೆ.
ಎಲ್ಲವೂ ಕೂಡ ಇವರು ನಮ್ಮ ಅತ್ತೆ ಮತ್ತು ನಮ್ಮ ಮಾವ. ಸೊ ನಮ್ಮ ಅಮ್ಮನ ಅಣ್ಣ ಮತ್ತು ಅತ್ತಿಗೆ ಇವರಿಬ್ಬರು. ಸೊ ಇವರು ಕೂಡ ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ಸೊ ಒಟ್ಟಿನಲ್ಲಿ ಎಲ್ಲವೂ ಕೂಡ ಚೆನ್ನಾಗಾಯಿತು ಫ್ರೆಂಡ್ಸ್. ನಾನು ತುಂಬ ಕಾಯ್ತಾ ಇದ್ದೆ, ಸೊ ಯಾರಾದರೂ ಕಮೆಂಟ್ ಹಾಕ್ತಾರೇನೋ, ಕ ಹಾಕೋಣ ನನ್ನ ಮದುವೆ ವಿಡಿಯೋನ ಅಂತ ಹೇಳಿಬಿಟ್ಟು. ತುಂಬ ದಿನ ಆಯಿತು ಹಾಕಿರಲಿಲ್ಲ. ಆಮೇಲೆ ಕಮೆಂಟ್ ಮಾಡಿದ್ರು, ಪ್ರಜ್ವಲ್ ಅಂತ ಅನಿಸುತ್ತೆ ಅವರು, ಪ್ರಜ್ವಲ್ ಅಣ್ಣ ಅವರು ಕಮೆಂಟ್ ಹಾಕಿದ್ರು, ಸಿಸ್ಟರ್ ನಿಮ್ಮ ಮದುವೆ ವಿಡಿಯೋ ಹಾಕಿ ಅಂತ ಹೇಳ್ಬಿಟ್ಟು. ಸೊ ನನಗೆ ತುಂಬ ಖುಷಿ ಆಯಿತು, ಯಾರಾದರೂ ಒಬ್ಬರೇ ಆದರೂ ಕಾಯ್ತಾ ಇದ್ರಲ್ಲ ನನ್ನ ಮದುವೆ ವಿಡಿಯೋನ ಅಂತ ಹೇಳ್ಬಿಟ್ಟು. ಸೊ ನಾನು ಆಗಲೇ ಹೇಳಿದೆ, ಅಗಸರು ಆ ಪಂಜಿಂದ ಆರತಿ ಮಾಡ್ತಾರೆ, ಪೂಜೆ ಮಾಡ್ತಾರೆ ಅಂತ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದೆ. ಆಮೇಲೆ ತುಂಬ ಖುಷಿ ಆಯಿತು. ಸೊ ಅದಕ್ಕೆ ಇವತ್ತು ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ನೋಡಿ, ಇವಳು ನಮ್ಮ ಅಕ್ಕ, ನನ್ನ ದೊಡ್ಡಮ್ಮನ ಮಗಳಾಗಬೇಕು. ಇವ್ರು ನಮ್ಮ ದೊಡ್ಡಪ್ಪನ ಮಗ, ಇವರು ನಮ್ಮ ಮನೆಯವರ ಅತ್ತೆ ಮಗ. ಸೊ ಇವ್ರು ಬಂದ್ಬಿಟ್ಟು ದೊಡ್ಡಪ್ಪ ದೊಡ್ಡಪ್ಪನ ಮಕ್ಕಳೇ ನಮ್ಮ ಮನೆಯವರ. ಅವರು ಅವ್ರ ದೊಡ್ಡಪ್ಪ, ನಮ್ಮ ಮನೆಯವ್ರ ದೊಡ್ಡಪ್ಪ. ಸೊ ಎಲ್ಲರೂ ಕೂಡ ಸೇರಿ ಗಂಗೆಯನ್ನು ಆಹ್ವಾನಿಸಿ ಅದನ್ನು ತಲೆ ಮೇಲೆ ಹೊತ್ಕೊಂಡು ಈ ರೀತಿ ಅಲ್ಲಿ ಮರ ಇದೆ, ಅರಳಿ ಮರ ಅನಿಸುತ್ತೆ ಅದು, ಅರಳಿ ಮರನ ಎಕ್ಕದ ಗಿಡ ನೋಡಿ ಇಲ್ಲಿ. ಇದನ್ನು ಸುತ್ತು ಬಂದುಬಿಟ್ಟು ಮತ್ತೆ ಅದಕ್ಕೆ ನೀರನ್ನು ಹಾಕ್ತಾರೆ. ಏನು ಕಂಕಣ ಎಲ್ಲ ಕಟ್ಟಿದಾರಲ್ಲ, ಅದಕ್ಕೆ ಹೂವು ಕಂಕಣ ಎಲ್ಲ ಕಟ್ಟಿ ಎಲ್ಲ ಪೂಜೆ ಮಾಡಿದಾರಲ್ಲ, ಅದೆಲ್ಲ ತೆಗೆದು ಆ ಮರಕ್ಕೆ ನೋಡಿ, ಇದು ಅರಳಿ ಮರನ ಏನೋ ಅನಿಸುತ್ತೆ, ಅಲ್ಲಿ ಎಕ್ಕದ ಗಿಡ ಹತ್ರನೇ ಇರುವಂಥದ್ದು. ಅದಕ್ಕೆ ಸುತ್ತನ್ನು ಹಾಕಿಬಿಟ್ಟು ಆನಂತರ ಬಂದು ಹೂವು ಮತ್ತು ಅದೇನೇನು ಕಟ್ಟಿ ಶಾಸ್ತ್ರ ಮಾಡಿದ್ರು ಅದೆಲ್ಲ ತೆಗೆದು ಮರದ ಬುಡಕ್ಕೇ ಹಾಕಿ ಆನಂತರ ಆ ನೀರನ್ನು ಅದೇ ಒಂದು ಮರಕ್ಕೆ ಹಾಕುವಂಥದ್ದು. ಸೊ ಇದು ನಮ್ಮ ಕಡೆ ಕರೆಯೋದು ಗಂಗೆ ಪೂಜೆ ಅಂತ ಹೇಳ್ಬಿಟ್ಟು. ಸೊ ಆ ನಂತರ ಬಂದುಬಿಟ್ಟು ನೆಕ್ಸ್ಟು ಇವಾಗ ಚೌಟ್ರಿ ಹತ್ರ ಎಂಟ್ರಿ. ಸೊ ಅಲ್ಲಿ ಒಂದು ಪೂಜೆ ನೋಡಿ, ಇದು ಒಡಟುನ್ ಗಡ್ಗೆ ಎಡೆಯುವಂಥದ್ದು. ಇದು ಬಂದುಬಿಟ್ಟು ಒಡಟುನ್ ಗಡ್ಗೆ ಎಡ್ದಿರೋವಂಥದ್ದು. ಇಲ್ಲೂ ಕೂಡ ಪೂಜೆ ಮಾಡ್ತಾರೆ, ಆರತಿ ಮಾಡ್ತಾರೆ. ಸೊ ಮಾಡ್ತಾ ಇದ್ದಾರೆ ನೋಡಿ, ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ. ಸೊ ಎಲ್ಲದಕ್ಕೂ ಒಟ್ಟಿನಲ್ಲಿ ಫ್ರೆಂಡ್ಸ್ ನಮಗೆ ಎಲ್ಲದಕ್ಕೂ ಕಳಶ ಮೇಯ್ನು, ಕಳಶನೇ ಮೇಯ್ನು. ಸೊ ಇದು ಬಂದುಬಿಟ್ಟು ನನ್ನ ಗೆಟಪ್ಪು ಮದುವೆದು ಫ್ರೆಂಡ್ಸ್. ಮದುವೆದು ನೆಕ್ಸ್ಟು ಇನ್ನೂ ಏನೇನು ಶಾಸ್ತ್ರಗಳಿದೆ ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿಗಿಷ್ಟೇ ಸಾಕು, ತುಂಬ ಲಾಂಗ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹೀಗೆ ಸಪೋರ್ಟ್ ಮಾಡ್ತಾರಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ. Bye bye, thank you so much friends, love you all.